ನಮಸ್ಕಾರ, ಕನಸು ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ರಾಮಕೃಷ್ಣ ಸಿಡಿ. ಈಗ ವಾರ್ತೆಗಳ ವಿವರ.
ಭಾರತೀಯ ಮಹಿಳಾ ಒಕ್ಕೂಟ ತಾಲೂಕು ಸಮಿತಿ, ಗಂಗಾವತಿ, ಜಿಲ್ಲಾ ಕೊಪ್ಪಳ, ಎನ್ಎಫ್ಐಡಬ್ಲ್ಯೂ ವತಿಯಿಂದ ದಿನಾಂಕ ಡಿಸೆಂಬರ್ 7, 2024 ರಂದು ಗಂಗಾವತಿಯ ಶ್ರೀ ಕೃಷ್ಣದೇವರಾಯ ವೃತ್ತದ ಬಳಿ ಪ್ರತಿಭಟನೆ. ಈ ದೇಶದ ಪ್ರಧಾನಿ ಬೇಟಿ ಬಚಾವ್ ಬೇಟಿ ಪಡಾವ್ ಎಂದು ಭಾಷಣ ಮಾಡುತ್ತಾರೆ. ಆದರೆ ಭಾಷಣಕ್ಕೆ ಮಾತ್ರ ಸೀಮಿತವಾಗಿದೆ. ಹಾಗಾಗಿ ಇಂದಿನ ಮಹಿಳೆಯರಿಗೆ ಮತ್ತು ಬಡ ಮಕ್ಕಳಿಗೆ ಈ ಕರ್ನಾಟಕ ಮತ್ತು ನಮ್ಮ ದೇಶದ ಮಹಿಳೆಯರಿಗೆ ಸೂಕ್ತ ರಕ್ಷಣೆ ಇಲ್ಲದಂತಾಗಿದೆ. ರಾಜ್ಯ ಸರ್ಕಾರವು ಮಹಿಳೆಯ ರಕ್ಷಣೆ ಮಾಡುವಲ್ಲಿ ವಿಫಲವಾಗಿದೆ. ಇತ್ತೀಚೆಗೆ ಕರ್ನಾಟಕದಲ್ಲಿ ಮಹಿಳೆಯರ ಮೇಲೆ ದೌರ್ಜನ್ಯ, ಅತ್ಯಾಚಾರ, ಕಿರುಕುಳ, ಹಿಂಸೆ ಹಾಗೂ ಎಸ್ಸಿ, ಎಸ್ಟಿ ಮಹಿಳೆ ಮಕ್ಕಳಿಗೆ ಇವರಿಗೆ ರಕ್ಷಣೆ ಇಲ್ಲದ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇತ್ತೀಚೆಗೆ ಕರ್ನಾಟಕ ರಾಜ್ಯದಲ್ಲಿ ಬಡ ಮಕ್ಕಳು ಮತ್ತು ಬಡ ಮಹಿಳೆಯರು ಈ ರಾಜ್ಯದಲ್ಲಿ ಬದುಕಲಾರದಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇತ್ತೀಚೆಗೆ ಕೊಪ್ಪಳ ಜಿಲ್ಲೆಯಲ್ಲಿ ಗಂಗಾವತಿ ತಾಲೂಕಿನ ಆಗೋಲಿ ಗ್ರಾಮದ ಯುವತಿ ಮರ್ಯಾದೆ ಹತ್ಯೆಯನ್ನು ಮಾಡಿದ್ದು ಒಂದು ತಿಂಗಳು ಗತಿಸಿರುವುದಿಲ್ಲ. ಎಸ್ಟಿ ಜಾತಿಯ ದಲಿತ ಬಾಲಕಿಯ ಕಲಬುರ್ಗಿ ಜಿಲ್ಲೆಯ ಯಡ್ರಾಮಿ ತಾಲೂಕಿನಲ್ಲಿ ಸರ್ಕಾರಿ ಶಾಲೆಯಲ್ಲಿ ಓದುತ್ತಿರುವ 5ನೇ ತರಗತಿಯ 11 ವರ್ಷದ ಬಾಲಕಿಯನ್ನು ಇಲ್ಲಿನ ಶಿಕ್ಷಕರಾದ ಹಾಜಿ ಮಲಂಗ್ ಇವರ ಶಾಲೆಯ ತರಗತಿಯ ಮುಗಿದ ನಂತರ ಟ್ಯೂಷನ್ ಕ್ಲಾಸ್ ಮಾಡುವುದಾಗಿದೆ. ಕೆಲವು ಮಕ್ಕಳನ್ನು ರಾತ್ರಿ ಶಾಲೆಯಲ್ಲಿ ಉಳಿಸಿಕೊಳ್ಳುತ್ತಿದ್ದರು. ಕ್ಲಾಸ್ ತೆಗೆದುಕೊಂಡು ಅವರನ್ನು ಬೆಳಿಗ್ಗೆ ಮನೆಗೆ ಕಳುಹಿಸುತ್ತಿದ್ದರು. 2024 ಮೇ ತಿಂಗಳಲ್ಲಿ 11 ವರ್ಷದ ಮಗಳಿಗೆ ರಕ್ತಸ್ರಾವ ಆಗಿದ್ದು, ಆಗ ತಂದೆ ತಾಯಿಗಳು ಮಗಳಿಗೆ ಋತುಮತಿ ಆಗಿರಬಹುದು ಎಂದು ಸುಮ್ಮನಿದ್ದು ಎಂದಿನಂತೆ ಶಾಲೆಗೆ ಕಳುಹಿಸುತ್ತಿದ್ದರು. ಅಂದಿನ ರಕ್ತಸ್ರಾವ ಅತ್ಯಾಚಾರದಿಂದ ಆಗಿತ್ತು ಎಂಬುದು ಅವರಿಗೆ ತಡವಾಗಿ ತಿಳಿದು ಬಂದಿದೆ ಎಂದು ಪೊಲೀಸರು ತಿಳಿಸಿರುತ್ತಾರೆ. ಬಾಲಕಿಗೆ ಹೆಚ್ಚಿನ ಅಂಕದ ಆಮಿಷ ಒಡ್ಡಿದ ಹಾಜಿ ಮಲಂಗ್ ಹೆಡ್ ಮಾಸ್ಟರ್ ಜೀವ ಬೆದರಿಕೆಯನ್ನು ಹಾಕಿ ಹಲವು ಬಾರಿ ಅತ್ಯಾಚಾರವನ್ನು ಎಸಗಿದ್ದಾರೆ. ಮನೆಯಲ್ಲಿ ಯಾರಿಗೂ ಹೇಳದಂತೆ ಬೆದರಿಕೆಯನ್ನು ಹಾಕಿದ್ದಾರೆ. 2024 ನವೆಂಬರ್ 29 ರಂದು ರಾತ್ರಿ ಬಾಲಕಿಯನ್ನು ಸಿಬ್ಬಂದಿ ಕೋಣೆಗೆ ಕರೆದುಕೊಂಡು ಹೋಗಿ ಮತ್ತೊಮ್ಮೆ ಅತ್ಯಾಚಾರ ಕೃತ್ಯವನ್ನು ಎಸಗಿದರು. ಬಾಲಕಿಯ ಈ ಬಗ್ಗೆ ತನ್ನ ಪರಿಚಯಸ್ಥರಿಗೆ ತಿಳಿಸಿದ ಬಳಿಕ ಪೋಷಕರಿಗೆ ತಿಳಿದಿದೆ ಎಂದು ಮಾಹಿತಿ ಗೊತ್ತಾಗಿದೆ. ಹೀಗಾಗಿ ಬಡತನದಲ್ಲಿರುವ ಬಡಜನರ ಮಕ್ಕಳು, ಎಸ್ಸಿ, ಎಸ್ಟಿ ಬಡ ಮಹಿಳೆಯರ ಮಕ್ಕಳು ಸರ್ಕಾರಿ ಶಾಲೆಯಲ್ಲಿ ಓದಬೇಕೆಂಬ ಕನಸನ್ನು ಕಂಡಿರುತ್ತಾರೆ. ಆದರೆ ಶಿಕ್ಷಕನೇ ಉಗ್ರವಾದಿ ಅತ್ಯಾಚಾರವನ್ನು ಮಾಡಿದರೆ ಇಂದಿನ ದಿನದಲ್ಲಿ ಸರ್ಕಾರಿ ಶಾಲೆಗೆ ಮಕ್ಕಳನ್ನು ಕಳುಹಿಸುವುದೋ ಬಿಡುವುದೋ ಎಂದು ಕರ್ನಾಟಕದ ಬಡ ತಂದೆ ತಾಯಂದಿರು ಯೋಚಿಸಬೇಕಾಗುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಆದ್ದರಿಂದ ಶಿಕ್ಷಕರಿಗೆ ಉಗ್ರವಾಗಿ ಶಿಕ್ಷಿಸಿ ಮತ್ತು ಬಾಲಕಿಯರ ಕುಟುಂಬಕ್ಕೆ ಪರಿಹಾರವನ್ನು ನೀಡಿ ಮತ್ತು ಸದರಿ ಬಾಲಕಿಯ ವಿದ್ಯಾಭ್ಯಾಸ ಮುಕ್ತಾಯ ಮಾಡಿದ ನಂತರ ಸರ್ಕಾರಿ ನೌಕರರನ್ನು ನೀಡಬೇಕೆಂದು ನಮ್ಮ AIRDM ಸಂಘ ಒತ್ತಾಯಿಸುತ್ತದೆ. ಈ ಮೂಲಕ ಮಾನ್ಯ ತಹಸೀಲ್ದಾರರು ಗಂಗಾವತಿ ಇವರ ಮುಖಾಂತರ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ, ಕರ್ನಾಟಕ ಸರ್ಕಾರ, ವಿಧಾನಸೌಧ, ಬೆಂಗಳೂರು ಇವರಿಗೆ ಮನವಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಎ. ಹುಲುಗಪ್ಪ, ತಾಲೂಕು ಅಧ್ಯಕ್ಷರು, All India Dalit Rights Movements taluk ಸಮಿತಿ ಗಂಗಾವತಿ ಹಾಗೂ ಭಾರತೀಯ ಮಹಿಳಾ ಒಕ್ಕೂಟ ತಾಲೂಕು ಸಮಿತಿಯ ಶ್ರೀಮತಿ ಹಂಪಸದುರ್ಗ ತಾಲೂಕ ಕಾರ್ಯದರ್ಶಿ, ಶ್ರೀಮತಿ ಶೇಖಮ್ಮ ಹೊಸಳ್ಳಿ ತಾಲೂಕಾ ಅಧ್ಯಕ್ಷರು, ಶ್ರೀಮತಿ ಗಂಗಮ್ಮ ಹೊಸಳ್ಳಿ ತಾಲೂಕಾ ಖಜಾಂಚಿ ಹಾಗೂ ಸಂಘದ ಸದಸ್ಯರು ಇನ್ನಿತರರು ಹೋರಾಟದಲ್ಲಿ ಪಾಲ್ಗೊಂಡಿದ್ದರು.
ಇವತ್ತಿನ ಏನು ಮಹಿಳಾ ಸಂಘಟನೆಯಿಂದ ಒಂದು ಹೋರಾಟ, ದಲಿತ ಮೂವ್ಮೆಂಟ್ನಿಂದ ಒಂದು ಹೋರಾಟ ಯಾಕೆ ಮಾಡಬೇಕಾಗಿದೆ ಅಂದ್ರೆ, ಇವತ್ತು 5 ನಿಮಿಷಕ್ಕೊಂದು ದಲಿತರ ಕೊಲೆ, ಹೆಣ್ಮಕ್ಳ ಮೇಲೆ ರೇಪ್ ಆಗ್ತಾ ಇದೆ ಮತ್ತು 10 ನಿಮಿಷಕ್ಕೊಂದು ಕೊಲೆ ಆಗ್ತಾ ಇದೆ. ಅದ್ರ ಜೊತೆಗೇನೆ ಇವತ್ತಿನ ಏನು ಯಡ್ರಾಮಲ್ಲಿ ನಡೆದಿರ್ತಕ್ಕಂಥ ಸ್ಕೂಲ್ ಮಾಸ್ಟರ್ನೇ ಈ ತರ ಮಾಡಿದ್ರೆ ಅರಮನೆದರೆ ಗುರು ಕಾಯವನ ಅನ್ನೋರು, ಆದ್ರೆ ಗುರುಮನೆದರೆ ಯಾರು ಕಾಯ್ಬೇಕೆಂಬ ಪರಿಸ್ಥಿತಿ ಇದೆ. ಇದು ಯಡ್ರಾಮ್ನಲ್ಲಿ ನಡೆದಿರೋದು. ಅದಕ್ಕಾಗಿ ನಾವು ಇಲ್ಲಿ ವಿನಂತಿ ಮಾಡ್ಕೊಳ್ಳೋದಿಷ್ಟೇ, ಗಂಗಾವತಿಯ ನಾಗರಿಕರಲ್ಲಿ ಇವತ್ತು ಯಾವುದೇ ಒಂದು ಸನ್ನಿವೇಶ ಆದಾಗ ರೈತರ ಬಗ್ಗೆ ಆಗಿರ್ಲಿ, ಮಹಿಳೆಯರ ಬಗ್ಗೆ ಆಗಿರ್ಲಿ, ಒಂದು ಹೋರಾಟ ಇದ್ದಾಗ ತಾವೆಲ್ಲ ಬೆಂಬಲಿಸಬೇಕು. ಯಾಕಂತಂದ್ರೆ ಒಬ್ಬ 11 ವರ್ಷದ ಹುಡುಗಿಯ ಮೇಲೆ ಅತ್ಯಾಚಾರ ನಡೆದರೂ ಕೂಡ ಇವತ್ತು ಅವನಿಗೆ ಮಾಸ್ಟರ್ಗೆ ಯಾವುದೇ ಸರ ಶಿಕ್ಷೆ ಆಗಿಲ್ಲ ಅಂದ್ರೆ ಅವನು ಸಾರ್ವಜನಿಕರ ಮಧ್ಯೆ ಮರಣದಂಡನೆ ಮಾಡ್ಬೇಕು ಒಂದು. ಅದ್ರ ಜೊತೆಗೇನೆ ಅವನ್ನ ಸಾರ್ವಜನಿಕರ ಕೈಯಲ್ಲಿ ಕೊಡ್ಬೇಕು. ಯಾಕಂತಂದ್ರೆ ಒಬ್ಬ ಮಹಿಳೆಯರನ್ನ ಅತ್ಯಾಚಾರ ಮಾಡಿ ಅವ್ನಿಗೆ ಏನ್ ಶಿಕ್ಷೆ ಕೊಡ್ಬೇಕೆಂಬುದು ನಮ್ಮ ಸಾರ್ವಜನಿಕರಲ್ಲಿ ಇದೆ. ಅದನ್ನ ಮಾಡೋದ್ರ ಜೊತೆಗೆ ಇವತ್ತೇನು ದೇಶದ ಪ್ರಧಾನಿ ಬೇಟಿ ಪಡಾವ್ ಬೇಟಿ ಬಚಾವ್ ಅಂತ ಏನ್ ಹೇಳ್ತಾನ, ಎಲ್ಲಿ ಪಡಾವು ಎಲ್ಲಿ ಬಚಾವು, ಎಲ್ಲಿ ಅರ ಗುರುನೇ ಕುಂತ್ಕೊಂಡು ಹಿಂಗ ಮನೆ ಮುರ್ತಕ್ಕಂತ ಅಂದ್ರೆ ಬೇಲಿ ಹೊಲನೇ ಮೇದ್ರೆ ಇನ್ನು ಬೇಲಿ ಹಾಕದೆ ಎದಕ್ಕೆಂಬ ಪರಿಸ್ಥಿತಿ ದೇಶದಲ್ಲಿ ಸೃಷ್ಟಿ ಆಗ್ತದೆ. ಅದಕ್ಕ ಎಲ್ಲಾಗ್ಲಿ ಒಂದು ಅಂತ ಅತ್ಯಾಚಾರ ಆದಂತರ್ನ ಭಯ ಬರ್ತಕ್ಕಂತ ಒಂದು ಸೃಷ್ಟಿ ಸರ್ಕಾರ ನಿಗದಿಪಡಿಸಬೇಕು. ನ್ಯಾಯಾಲಯ ಮಾಡಿದೆ, ಅದರಲ್ಲಿ ಹೋಗಿ ಯಾರಿಗೂ ಶಿಕ್ಷೆ ಆಗಿಲ್ಲ ಇದುವರೆಗೂ. ಸದ್ಯ ಇವನ್ನೇ ಮಾದರಿಯಾಗಿ ತಗೊಂಡು ಶಿಕ್ಷೆ ಮಾಡ್ಬೇಕಂತ ಹೇಳೋದ್ರ ಜೊತೆಗೆ ಇವತ್ತೇನು ಮಹಿಳಾ ಸಂಘಟನೆ ಮತ್ತು ದಲಿತ ಮೂವ್ಮೆಂಟ್ನಿಂದ ಏನು ಹೋರಾಟ ನಡೆದುತ್ತೆ, ಅದರ ಭಾಗವಾಗಿ ನಾವು ಜಿಲ್ಲಾ ಕಾರ್ಯದರ್ಶಿಯಾಗಿ ಅವ್ರು ಎಂದಿಗೂ ಸಪೋರ್ಟ್ ಆಗಿರ್ತೀವಿ, ನಾವೆಲ್ಲರಿಗೂ ಹೋರಾಟ ಬರ್ತೀವಿ ಅಂತ ಹೇಳೋದ್ರ ಜೊತೆಗೆ ಮಾತಾಡಕ್ಕೆ ಅವಕಾಶ ಕೊಟ್ಟು ತಮ್ಮೆಲ್ಲರಿಗೂ ಹಂಚಿ ನನ್ನ ಮಾತು ಮುಗಿಸ್ಕೊಂಡು ಬಂದೆ. ಅದಕ್ಕೆ ಕಲಬುರ್ಗಿ ಜಿಲ್ಲೆಯಲ್ಲಿ ಯಡ್ರಾಮ್ ತಾಲೂಕಿನಲ್ಲಿ ನಡೆದಿರ್ತಕ್ಕಂಥ ಮುಖ್ಯ ಗುರುಗಳವರು. ಅದಕ್ಕೆ ಅವ್ರಿಗೆ ಆಜಿ ಮಲ್ಲಂಗ್ ಅಂತೇಳಿ ಅದಕ್ಕೆ ಇವತ್ತು ಅದಕ್ಕೆ ಶಿಕ್ಷೆ ಆಗ್ಬೇಕೆಂಬುದ್ರ ಜೊತೆಗೆ ತಾವೆಲ್ಲ ಸಹಕಾರ ಕೊಟ್ಟಿದ್ದ ಮಾಧ್ಯಮ ಮಿತ್ರರಿಗೆ ವಂದಿಸಿ ನನ್ನ ಮಾತು ಮುಗಿಸ್ತೀನಿ.
ನ್ಯಾಯ ಎಲ್ಲಿ ಕೇಳಬೇಕಂತ ಪ್ರಶ್ನೆ ಮಾಡಿದೆ. ಹಾಗಾಗಿ ಇವತ್ತು ಕರ್ನಾಟಕ ಸರ್ಕಾರ ಆ ನೊಂದಂತ ಬಾಲಿಕೆಗೆ ಪರಿಹಾರ ಕೊಡಬೇಕು, ಆಕೆಗೆ ವಯಸ್ಸಿಗೆ ಬಂದಾಗ ಕರ್ನಾಟಕ ಸರ್ಕಾರದಿಂದ ನೌಕರಿ ಕೊಡಬೇಕು ಮತ್ತು ಅವರ ಪಾಲಕರಿಗೆ ಸರ್ಕಾರದಿಂದ ಆ ಪರಿಹಾರ ಕೊಟ್ಟು ರಕ್ಷಣೆ ಕೊಡ್ಬೇಕಂತ ಹೇಳಿ ಈ ಮೂಲಕ ನಿಮ್ಮ ಮೂಲಕ ಒತ್ತಾಯಿಸಿದ ಜೊತೆಗೆ ಆ ನನ್ನ ಮಗನಿಗೆ ಆ ಗಲ್ಲು ಶಿಕ್ಷೆ ಆಗ್ಬೇಕಂತೇಳಿ ಈ ಹೋರಾಟದ ಮುಖಾಂತರ ನಾನು ಒತ್ತಾಯಿಸಿ ನಾನು ಮಾತು ಮುಗಿಸ್ತಾ ಇದ್ದೀನಿ.
ಕಲಬುರ್ಗಿ ಯಡ್ರಾಮಿಯಲ್ಲಿ ಒಂದು 5 ವರ್ಷ ಐದನೇ ತರಗತಿ ಓದಂತಹ ತರಗತಿಯ ಒಬ್ಬ ಬಾಲಕಿಯ ಮೇಲೆ ಒಂದು 55 ವರ್ಷದ ಒಂದು ಮಾಸ್ಟರ್ ಉಪಾಧ್ಯಾಯ ಅವರ ಕೆಲಸ ಏನಪ್ಪ ಅಂತ ಹೇಳಿದ್ರೆ, ಮಕ್ಕಳಿಗೆ ಪಾಠ ಮಾಡಿ ಒಂದು ದೇಶಕ್ಕಾಗಿ ಉದ್ಧಾರ ಮಾಡುವಂತಹ ಕೆಲಸ ಮಾಡ್ಬೇಕು ಅವರು. ಇವ್ರೇನಿದಾರಲ್ಲ, ಇವತ್ತು ಒಂದು ಐದನೇ ತರಗತಿಯ ಶಾಲಾ ವಿದ್ಯಾರ್ಥಿ ಅಂದ್ರೆ ಅವರಿಗೆ 11 ವರ್ಷ, ಕನಿಷ್ಠ 11 ವರ್ಷ. ಆ 11 ವರ್ಷ ಬಾಲಿಕೆಯ ಮೇಲೆ ಈ ಶಾಲೆಯ ಮಾಸ್ಟರ್ ನಾನು ಟ್ಯೂಷನ್ ಹೇಳಿಕೊಡ್ತೀನಿ ಅಂತ ಹೇಳಿ ಅವರಿಗೆ ರಾತ್ರಿ ಅಲ್ಲೇ ಉಳಿಸ್ಕೊಂಡು ಅವರ ಮೇಲೆ ಅತ್ಯಾಚಾರ ಮಾಡಿ ಆ ಬಾಲಿಕೆಗೆ ರಕ್ತ ಸ್ರಾವ ಆಗಿದೆ. ಆ ರಕ್ತ ಸ್ರಾವದಿಂದ ಅವ್ರ ಮನೆಯಲ್ಲಿ ಏನ್ ತಿಳ್ಕೊಂತಾರೆ ಅಂದ್ರೆ, ಹುಡುಗಿ ದೊಡ್ಡವಳಾಗಿಲ್ಲ ಆಗಿದ್ದಾಳೆ ಅಂತ ತಿಳ್ಕೊಂಡಿದ್ದಾರೆ. ಅದು ಹುಡುಗಿ ದೊಡ್ಡ ಆಗಿದ್ದು ಅಲ್ಲ, ಅವನು ಅತ್ಯಾಚಾರ ಮಾಡಿದ ಮೇಲೆ ರಕ್ತಸ್ರಾವ ಆಗಿದೆ. ಆಮೇಲೆ ಅವರು ಅವರ ಪಕ್ಕದ ಆ ಫ್ರೆಂಡ್ಶಿಪ್ ನಲ್ಲಿ ಹೇಳ್ಕೊಂಡಿದ್ದಾಳೆ ಆ ಬಾಲಕಿ. ಇವತ್ತು ಆ ವಿಷಯ ಗೊತ್ತಾಗಿದೆ. ನಮ್ಮ ಸಂಘದ ವತಿಯಿಂದ ಅವರಿಗೆ ನಾವು ಕೇಳ್ಕೊಳ್ಳೋದೇನಂದ್ರೆ, ಸರ್ಕಾರಕ್ಕೆ ನೀವು ಫಾಸ್ಟ್ ಟ್ರ್ಯಾಕ್ ಕೋರ್ಟ್ ಮಾಡಿದೀರಾ, ಫಾಸ್ಟ್ ಟ್ರ್ಯಾಕ್ ಕೋರ್ಟ್ ನಲ್ಲಿ ಈ ಕೇಸನ್ನು ಅತ್ಯಂತ ತ್ವರಿತವಾಗಿ ಅತ್ಯಂತ ಅತ್ಯಂತ ಕಠಿಣ ಶಿಕ್ಷೆ ಅಂದ್ರೆ ಅವನಿಗೆ ಗಲ್ಲಿಗೆ ಏರ್ಸ್ಬೇಕು, ಇಲ್ಲ ನಮ್ಮ ಸಾರ್ವಜನಿಕರ ಕೈಗೆ ಕೊಡ್ಬೇಕು. ಅವನಿಗೆ ಏನ್ ಮಾಡ್ಬೇಕು? ಗಲ್ಲಿಗೆ ಏರ್ಸ್ಬೇಕು, ಇಲ್ಲ ಅಂದ್ರೆ ನಮ್ಮ ಸಾರ್ವಜನಿಕ ಕೈಗೆ ಕೊಟ್ರೆ ಅವನಿಗೆ ನಾವು ಶಿಕ್ಷೆ ಕೊಡ್ತೀವಿ. ಸೂಕ್ತ ತನಿಖೆ ಮಾಡಿ ಅವನಿಗೆ ಸಾರ್ವಜನಿಕ ಶಿಕ್ಷೆಗೆ ಒಳಪಡ್ಬೇಕು, ಕಠಿಣ ಕಠಿಣವಾದ ಶಿಕ್ಷಣೆ ಕೊಡಬೇಕು, ಅವನಿಗೆ ಗಲ್ಲಿಗೆ ಏರಿಸ್ಬೇಕು. ಇಂಥ ಘಟನೆಗಳು ಸಾಕಷ್ಟು ನಡೆದಿವೆ, ಇಂಥ ಘಟನೆಗಳು ಸಾಕಷ್ಟು ನಡೆದಿವೆ. ಇವತ್ತು ಇವ್ರಿಗೆ ಯಾರಿಗೂ ಗಲ್ಲಿಗೆ ಏರ್ಸಿಲ್ಲ. ಫಾಸ್ಟ್ ಟ್ರ್ಯಾಕ್ ಮಾಡಿದ್ದಾರೆ, ಫಾಸ್ಟ್ ಟ್ರ್ಯಾಕ್ ಅಲ್ಲಿ ಕೇಸ್ಗಳು ಮುಂದೆ ಹರಿದಿಲ್ಲ. ಇವತ್ತು ಹುಬ್ಬಳ್ಳಿಯಲ್ಲಿ ಒಂದು ಕೇಸ್ ಆಯ್ತು, ಅದರಲ್ಲಿನೂ ಇನ್ನೂವರೆಗೂ ಅವನಿಗೆ ಶಿಕ್ಷೆ ಆಗಿಲ್ಲ. ಇದೇ ತರ ಆಗ್ತಾ ಹೋದ್ರೆ ಮುಂದೆ ಇದೇ ತರ ನಡೀತಾ ಹೋಗ್ತಾ ಇದೆ. ಅದಕ್ಕೋಸ್ಕರ ನಾವು ಸರ್ಕಾರಕ್ಕೆ ಕೇಳ್ಕೊಳ್ಳೋದೇನೆಂದರೆ, ಫಾಸ್ಟ್ ಟ್ರ್ಯಾಕ್ ಮಾಡಿದಿರಿ ನೀವು, ಫಾಸ್ಟ್ ಟ್ರ್ಯಾಕ್ ನ್ಯಾಯಾಲಯ ಮಾಡಿದಿರಿ, ಆ ನ್ಯಾಯಾಲಯದಲ್ಲಿ ಇಂಥವರಿಗೆ 3 ತಿಂಗಳ ಒಳಗೆ ಶಿಕ್ಷೆಗೆ ಗುರಿಪಡಿಸಿ ಅವರಿಗೆ ಗಲ್ಲಿಗೇರಿಸ್ಬೇಕಂತೇಳಿ ನಮ್ಮ ಸಂಘದ ವತಿಯಿಂದ ಇವತ್ತು ನಾವು ಕೇಳ್ಕೊಳ್ಳುತ್ತೇವೆ. ಇವತ್ತು ನಾವು ಈಗ ಪ್ರತಿಭಟನೆ ಮಾಡೋಕ್ಕೋಸ್ಕರ ಬಂದಿದ್ದೀವಿ. ತಮ್ಮೆಲ್ಲರಿಗೂ ಇಷ್ಟೊತ್ತು ನನಗೆ ಮಾತಾಡಿದಕ್ಕ ಅವಕಾಶ ಕೊಟ್ಟಂತ ನಮ್ಮೆಲ್ಲ ಮಹಿಳಾ ಸಂಘಟನೆಗೆ ನಾನು ಧನ್ಯವಾದ ಹೇಳ್ತೀನಿ. ನನ್ನ ಹೆಸರು ಮೊಹಮ್ಮದ್ ಖಾಸಿಂ, ಗಂಗಾವತಿ ತಾಲೂಕು ಕಾರ್ಪೆಂಟರ್ ಸಂಘದ ಅಧ್ಯಕ್ಷ.
ಸಮಿತಿ ಗಂಗಾವತಿ ಹಾಗೂ All India Dalit Rights Movement taluk ಸಮಿತಿ ಗಂಗಾವತಿ ಎರಡೂ ಸಂಘಟನೆಯ ಅಧ್ಯಕ್ಷರು, ಸದಸ್ಯರು ಮತ್ತು ಎಲ್ಲ ಪದಾಧಿಕಾರಿಗಳು ಹಾಗೂ
ಅಣ್ಣ, ಇದು ಕೊಳ್ಳ.
ಸಂಬಂಧಪಟ್ಟ ಗಂಗಾವತಿ ತಾಲೂಕಿನ ಈ ಒಂದು ಸಂಘಟನೆಯ ಮುಖಂಡರು ಕೂಡ ಹಾಜರಾಗಿ ಏನೊಂದು ಯಾದಗಿರಿ ತಾಲೂಕು ಯಡ್ರಾಮಿಯಲ್ಲಿ 11 ವರ್ಷದ ಬಾಲಕಿ ಮೇಲೆ ಶಿಕ್ಷಕರು ಅತ್ಯಾಚಾರವೆಸಗಿ ಮಾನಹಾನಿ ಮಾಡಿದ್ದನ್ನು ತೀವ್ರ ವಿರೋಧಿಸಿ ಖಂಡಿಸಿ ಏನೋ ಒಂದು ಮನವಿ ಪತ್ರವನ್ನು ಮಾನ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ, ವಿಧಾನಸೌಧ ಬೆಂಗಳೂರು ಅವರಿಗೆ ಮನವಿ ಪತ್ರವನ್ನು ಸಲ್ಲಿಸಿದ್ದಾರೆಯೋ, ಸದರಿ ಮನವಿ ಪತ್ರವನ್ನು ಮಾನ್ಯ ಜಿಲ್ಲಾಧಿಕಾರಿಗಳು ಕೊಪ್ಪಳರವರ ಮೂಲಕ ನಾವು ಹಿಂದೆ ಆ ಒಂದು ವ್ಯಕ್ತಿಗೆ ಉಗ್ರವಾದ ಶಿಕ್ಷೆಯನ್ನು ನೀಡಲು ನಾವು ಕೂಡ ಇದಕ್ಕೆ ಬೆಂಬಲಿಸಿ ಹಿಂದೆ ಈ ಮನವಿ ಪತ್ರವನ್ನು ಸಲ್ಲಿಸ್ತೇವೆ ಅಂತ ನಮ್ಮೆಲ್ಲರಿಗೂ ಹೇಳ್ತಾ ಎಲ್ರಿಗೂ ಕೂಡ ಧನ್ಯವಾದಗಳು. ಎರಡು ಕೊಟ್ರಮ್ಮ.
ಮುಂದಿನ ವಾರ್ತೆಗಳೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.